ಸಿದ್ದರಾಮಯ್ಯ ಸಾಹೇಬ್ರ ಒಂದು ಕೂದಲು ಇವ್ರು ಯಾರ ಕೈಯಲ್ಲೂ ಮುಟ್ಟಕ್ಕಾಗಲ್ಲ. ವಿಜಯೇಂದ್ರಗೂ ಮಾನ ಮರ್ಯಾದೆ ಇಲ್ಲ, ಗೌರವಾನ್ವಿತ ಕುಮಾರಸ್ವಾಮಿ ಸಾಹೇಬ್ರಿಗೂ ಅದಿಲ್ಲ ಅಂತ ಭಾವಿಸ್ತೀನಿ. ಒಂದು ಸ್ಟೇಬಲ್ ಸರ್ಕಾರ, ನೂರ ಮೂವತ್ತಾರು ಸಂಖ್ಯೆ ಇದೆ. ಈ ಸರ್ಕಾರವನ್ನು ಬೀಳಿಸ್ತೀವಿ ಅಂತ ಸ್ಟೇಟ್ಮೆಂಟ್ಗಳು ಕೊಡ್ತಾರೆ. ಇವ್ರಿಗೆಲ್ಲ ಸಂವಿಧಾನದ ಬಗ್ಗೆ ಗೌರವ ಇದೆಯಾ? ಇವರು ಒಬ್ಬರನ್ನು ಕೂಡ ನಮ್ಮ ಎಮ್ ಎಲ್ ಎಗಳನ್ನ ಟಚ್ ಮಾಡೋಕ್ಕಾಗಲ್ಲ. ಸಿದ್ದರಾಮಯ್ಯ ಸಾಹೇಬರು ಪ್ರಾಮಾಣಿಕತೆಗೆ ಇನ್ನೊಂದು ಹೆಸರು ಸರ್. ಅವರ ನಲವತ್ತೊಂದು ವರ್ಷದ ರಾಜಕಾರಣದಲ್ಲಿ ಒಂದು ಬ್ಲ್ಯಾಕ್ ಮಾರ್ಕ್ ಇಲ್ಲ. ಇವತ್ತು ದೇವರಾಜ ಅರಸ್ ಅವ್ರನ್ನ ಹೇಗೆ ನಡೆಸ್ಕೊಂಡ್ರೋ, ಇವತ್ತು ಅಹಿಂದಾದ ಒಬ್ಬ ದೊಡ್ಡ ನಾಯಕನನ್ನು ಇವ್ರು ಸಹಿಸ್ತಾ ಇಲ್ಲ. ಪ್ರಬಲರೇನಿದ್ದಾರೆ, ಅಹಿಂದಾದ ಒಬ್ಬ ಪ್ರಬಲ ನಾಯಕನನ್ನು ಸಹಿಸ್ತಿಲ್ಲ. ಭಾಳ ನೋವಾಗುತ್ತೆ. ಭ್ರಷ್ಟಾಚಾರದ ಬಗ್ಗೆ ವಿಜಯೇಂದ್ರ ಅವ್ರು ಮಾತಾಡಿದ್ರೆ ನನಗೆ ನನಗೆ ಅದೇ ಕ್ವಶನ್ ಆಗ್ತಿರೋದು. ಇದನ್ನು ಬೇರೆಯವ್ರು ಮಾತಾಡಲಿ. ಸಂಡೂರ್ದು ಐನೂರೈವತ್ತು ಎಕರೆ ಏನಾಯ್ತಂತೆ ಕುಮಾರಸ್ವಾಮಿ ಅವರು ಉತ್ತರಿಸ್ಬೇಕು. ಅವಾಗ ಒಬ್ಬರು ಸೆಕ್ರೆಟ್ರಿ ಅರೆಸ್ಟ್ ಆದ್ರಲ್ಲ, ಅದಕ್ಕೆ ಕಾರಣ ಯಾರಂತೆ ಕುಮಾರಸ್ವಾಮಿ ಅವರು ಉತ್ತರಿಸ್ಬೇಕು. ಪಾಪ ಅವರು ಫ್ರಸ್ಟ್ರೇಟ್ ಆಗೋಗಿದ್ದಾರೆ. ಇನ್ನೂ ನಾಲ್ಕು ವರ್ಷ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಮಾಡಲಿ, ಒಳ್ಳೇದಾಗಲಿ. ಬಟ್ ಸಿದ್ದರಾಮಯ್ಯ ಸಾಹೇಬ್ರ ಒಂದು ಕೂದಲು ಇವ್ರು ಯಾರ ಕೈಯಲ್ಲೂ ಮುಟ್ಟಕ್ಕಾಗಲ್ಲ.
ಸರ್, ವಿಜೇಂದ್ರ ಅವ್ರು ಯಾಕೆ ಹೇಳ್ಬಾರ್ದು ಸರ್? ಅದು ವಿಜೇಂದ್ರ ಅವ್ರು ಯಾಕೆ ಹೇಳ್ಬಾರ್ದು? ಯಾಕೆ ನಗು ಬರುತ್ತೆ ನಿಮ್ಗೆ?
ರಾಜ್ಕುಮಾರ್ ಅವ್ರದ್ದು ಪ್ರೇಮ ಕಾಣಿಕೆ ಪಿಕ್ಚರಲ್ಲಿ ಒಂದು ಸಾಂಗ್ ಇದೆ, ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನ ಆಸೆಗೆ ಎಲ್ಲಿ ಕೊನೆ ಇಲ್ಲಿದೆ ಅಂತ. ಏಕೆ ಏಕೆ ನಿಧಾನಿಸು ನಿಧಾನಿಸು ಅಂತ. ಇದು ಬಿ ಜೆ ಪಿ ಅವರಿಗೆ ಕನಸು ಕಾಣುವೆ ಅಂತ ಅವ್ರಿಗೆ ಅರ್ಥ ಆಗಬೇಕು.
ಏಕೆ ಕನಸು ಕಾಣುವೆ ಅಂತ, ಏಕೆ ಕನಸು ಕಾಣುವೆ ಅಂತ.